ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಚಟ್ಟಿ ಅಮಾವಾಸ್ಯೆ ವಿಶೇಷ ಹೂರ್ಣದ ಹೋಳ್ಗೆಯನ್ನು ಮಾಡೋದು ಹೆಂಗಂತೇಳಿ ಹೇಳ್ಕೊಡಾಕ್ತಾನೆ. ಇವು ಭಾಳ ಸಾಫ್ಟಾಗಿ ಚಂದ ಬರ್ತಾವೆ, ಟೇಸ್ಟ್ ಹಂಗೆ ಇರ್ತಾವೆ. ಆದ್ರೆ ಬೆಲ್ಲ ಚಲೋ ಹಾಕಬೇಕು, ಆರ್ಗ್ಯಾನಿಕ್ ಬೆಲ್ಲ ಹಾಕೈತೆ. ನಾವೀಗ ಇಲ್ಲೇ ಒಂದು ಬೌಲ್ನಷ್ಟು ಕಡಲೆಬೇಳೆ ತೊಗೊಂಡನಿ. ಅವನ್ನ ತೊಗೊಂಡು ಕುಕ್ಕರ್ಗೆ ಹಾಕಿ ಚಂದಂಗೆ ತೊಳೆದು ಈಗ ಇಡಬೇಕಾಗ್ತತಿ. ಅದಕ್ಕೆ ನಾನು ತೊಳ್ಕೊಳಕ್ತಾನೆ ಅವನ್ನ. ಕಡಲೆಬೇಳೆಯನ್ನು ಚಂದಂಗೆ ಒಂದೆರಡು ಸಲ ತೊಳಿಬೇಕು. ನೋಡಿರಿ, ಇದು ಚಂದಂಗೆ ತೊಳೆದು ಬಸದು ಇದನ್ನ ಇಟ್ಕೋಬೇಕು. ಯಾಕಂದ್ರೆ ಇದ್ರದ್ದೊಂದು ಕಟ್ಟು ಬರ್ತೈತಲ್ರಿ, ಅದನ್ನು ಸಾಂಬಾರು ಮಾಡಕ್ಕೆ ತೊಗೋತಾರೆ. ಅದ್ರ ಸಲಾಗೆ ಇದನ್ನು ಚಂದಂಗೆ ತೊಳೆದನ ಇದನ್ನ ತೊಗೋಬೇಕಾಗ್ತತಿ. ಈಗ ನೋಡಿರಿ, ಇದ್ರದ್ದು ಕಟ್ಟು ತೊಗೋತೀವಲ್ರಿ, ಅದಕ್ಕೆ ನಾನು ನೋಡಿ ಈಗ ಚಂದಾಗ ಬ್ಯಾಳೆಯನ್ನು ತೊಳೆದು ಅದಕ್ಕೆ ಕುಕ್ಕರ್ಗೆ ಹಾಕಿ ಇದ್ರದ್ದು ಎಷ್ಟು ತೊಗೊಂಡಿರ್ತೀವೋ ಅದ್ರ 3 ಪಟ್ಟಿನಷ್ಟು ನೀರು ಹಾಕ್ಬೇಕು ರೀ. ಈಗೇನು ಬ್ಯಾಳೆ ತೊಗೊಂಡೈತಲ್ಲ, ಒಂದು ಬೌಲ್ ತೊಗೊಂಡೇನಿ, ಅದ್ರ 3 ಕಪ್ಪಿನಷ್ಟು ನೀರು ಹಾಕೋರಿ. ಅಂದ್ರೆ ಅದು ಚಂದಂಗೆ ಕುದೀತೈತಿ. ಒಂದು 2, 3, 4 ವಿಷಲ್ ಹೊಡಿಸಿ ಬಂದ್ ಮಾಡ್ಬೇಕಾಗ್ತೈತಿ. ಈಗ ನೋಡಿರಿ, ನೀರು ಕರೆಕ್ಟಾಗಿ ಇಟ್ಟೆ ನಾನು. ಈಗ ಇಲ್ಲಿ ಕುಕ್ಕರನ್ನು ಈಗ ಗ್ಯಾಸ್ ಮೇಲೆ ಇಟ್ಟೆ. ಈಗ ಅದು ಒಂದು 3-4 ಸೀಟಿ ಹೊಡೆದಿಂದ ಅದು ಬ್ಯಾಳೆ ಬೆಂದಿರ್ತೈತೆ ರೀ. ಆ ಬೆಂದಿದ್ದ ಬ್ಯಾಳೆನ ತೊಗೊಂಡು ನೋಡಿರಿ, ಈಗ ಸೀಟಿ ಹೊಡ್ಯಾಕ್ತೈತೆ ಕುಕ್ಕರ. ಇದನ್ನು ಈಗ ನಾನು ಬ್ಯಾಳೆ ಕುದ್ದಿಂದ ಅದನ್ನು ಏನು ಮಾಡ್ಬೇಕಂದ್ರೆ ಬಸ್ಕೊಂಡ ತೊಗೋಬೇಕಾಗ್ತೈತೆ ರೀ. ಅದು ಬ್ಯಾಳೆ ಎಷ್ಟು ಕುದಿಬೇಕಂತಂದ್ರೆ ಸ್ವಲ್ಪ ಹಿಂಗೆ ಕೈಲೇ ಹೆಚ್ಕಿದ್ರೆ ಅದು ಮ್ಯಾಶ್ ಆಗ್ಬೇಕು ಅಂತ ಅಷ್ಟು ಕುದಿಬೇಕು ರೀ. ಈಗ ಕುಕ್ಕರ್ ಸೀಟಿ ಹೊಡ್ಯಾಕ್ತೈತಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂತ ನಮಗೆ ಒಳ್ಳೆಯ ಪ್ರೋತ್ಸಾಹ ಸಿಗ್ತೈತಿ. ಈಗ ನಾನು ಚಟ್ಟಿ ಅಮಾವಾಸ್ಯೆ ಬಂದೈತಲ್ರಿ, ಅದಕ್ಕೆ ಹೂರ್ಣದ ಹೋಳ್ಗೆ ಮಾಡ್ಬೇಕಂಥೇಳಿ ನಿಮ್ಗೆ ತೋರ್ಸಾಕ್ತಾನೆ. ಈಗ ನೋಡಿರಿ, ಬ್ಯಾಳೆ ಕರೆಕ್ಟಾಗಿ ಕುದ್ದತ್ತದ. ಇದನ್ನು ಏನು ಮಾಡ್ಬೇಕಂದ್ರೆ ಒಂದು ಹಿಂಗೆ ಬಸದು ಬಿಡ್ಬೇಕ್ರಿ ಒಂದು ಸಾನ್ಗೆ ಇಟ್ಟು. ಈಗ ನಾನು ಅದನ್ನ ಸಾನ್ಗೆ ಇಟ್ಟು ಬಸ್ಕೊಳಾಕ್ತಾನೆ. ಅದ್ರದ್ದು ಕಟ್ಟನ್ನು ಸಾಂಬಾರು ಮಾಡಕ್ಕೆ, ಸಾರು ಮಾಡಕ್ಕೆ ತೊಗೋತಾರೆ, ಕಟ್ಟಿನ ಸಾರು ಮಾಡಕ್ಕೆ. ಈಗ ನಾನು ಬ್ಯಾಳೆಯನ್ನು ಮಾತ್ರ ಈ ಬೆಲ್ಲ ಕುಡ್ಸಾಕಂಥೇಳಿ ಈಗ ಪೂರ್ತಿಯಾಗಿ ಅದರ ನೀರೆಲ್ಲ ತಕ್ಕೊಂಡು ಹಿಂಗೆ ಒಣ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಪೂರಾ ಅದು ಬ್ಯಾಳೆ ಒಣದಾಗಬೇಕು ಅಂದ್ರೆ ಅದಕ್ಕೆ ಬೆಲ್ಲ ಕೂಡ್ಕೋತೈತಿ. ಇದನ್ನ ನೋಡಿರಿ, ಸಾರಿಗೆ ಅಂಥೇಳಿ ಇದನ್ನ ತಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ ಬಸ್ಕೊಂಡಿದ್ದ. ಈಗ ನೋಡಿರಿ, ಇದನ್ನು ಬ್ಯಾಳೆ ಐತಲ್ರಿ, ಇದು ಪೂರ್ತಿಯಾಗಿ ಡ್ರೈ ಆಗೈತಿ. ಅಂದ್ರೆ ಇದಕ್ಕೆ ಬೆಲ್ಲ ಕರೆಕ್ಟಾಗಿ ಕೂಡ್ತೈತಿ ಬೆಲ್ಲ. ಈಗ ನೋಡಿರಿ, ತೋರಿಸ್ತೀನಿ ನಾ, ಹಿಂಗಾಗೈತೆ ಅದು. ಇದಕ್ಕೆ ಬೆಲ್ಲ ಸರಿಯಾಗಿ ಕೂಡ್ತೈತೆ. ಅದಕ್ಕೆ ನಾನು ಬ್ಯಾಳೆಯನ್ನು ಬಸ್ಕೊಳಕ್ತೇನೆ ಪೂರ್ತಿಯಾಗಿ ನೀರು ಹೋಗಿಂದ. ಈಗೇನು ನಾವೇನು ಕಡಲೆಬೇಳೆ ತೊಗೊಂಡಿದ್ದೀವಲ್ರಿ, ಅದೇ ಸೇಮ್ ಕಪ್ಪನಾಗ ಬೆಲ್ಲ ತೊಗೊಂಡೈತಿ, ಒಂದು ಕಪ್ಪನಷ್ಟು. ಈಗ ನೀವು ಬೇಕಾದ್ರೆ ಅದನ್ನ ಮತ್ತೆ ಹಾಕೊಡ್ರಿ, ಒಂಚೂರು ತೆಗೆದಿಟ್ಟನೆ ಅಷ್ಟನೇ ಬೆಲ್ಲ ತೊಗೊಂಡು ಅದಕ್ಕೆ ಹಿಡಿತೈತೆ ಅದು. ಈಗ ನೋಡಿರಿ, ಇದನ್ನೆಲ್ಲನೂ ಕುದಿಸ್ಕೋಬೇಕ್ರಿ. ಬೆಲ್ಲವನ್ನು, ಬ್ಯಾಳೆ ಬೆಲ್ಲ ಎರಡೂ ಕರೆಕ್ಟಾಗಿ ಒಲೆ ಗ್ಯಾಸ್ ಮೇಲೆ ಇಟ್ಟು ಅದನ್ನ ಕೂಡಿಸ್ಕೋಬೇಕ್ರಿ. ಕುದಿಬೇಕು, ಒಂಚೂರು ಕುದೀತಂದ್ರೆ ಅದು ಬೆಲ್ಲ ನೋಡಿರಿ, ಈಗ ಬ್ಯಾಳೆ ಬೆಲ್ಲ ಎರಡೂ ಮಿಕ್ಸ್ ಆಗೈತಿ, ಕರೆಕ್ಟಾಗಿ ಮಿಕ್ಸ್ ಆಗೈತಿ. ಹಿಂಗೆ ಮಿಕ್ಸ್ ಆಗಿ ಅದು ಬೆಲ್ಲೆಲ್ಲ ಕರಗಬೇಕು. ಈಗ ನೋಡಿರಿ, ಈ ಥರ ಈ ಹದಕ್ಕೆ ಬರ್ಬೇಕು ನೋಡ್ರಿ ಅದು. ಅಂದ್ರೆ ಹೂರಣ ಚಂದ ಆಗ್ತೈತಿ. ಈಗ ನಾನು ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಹೋಳ್ಗೆ ಮಾಡಕಂಥೇಳಿ ಹೂರಣ ಮಾಡ್ಕೊಳಕ್ತೇನೆ. ಈಗ ಕರೆಕ್ಟ್ ಇದು ಕುದ್ದಿದ್ದು ಎಲ್ಲ ಮಿಕ್ಸ್ ಆಗಿರ್ತೈತಲ್ರಿ, ಚಂದ ಬರ್ತೈತೆ ಅದು. ಈಗ ನಾನು ಹೂರಣ ಮಾಡ್ಕೊಳಕ್ತೇನೆ. ಈಗ ಹೂರಣ ನೋಡಿರಿ, ಇದು ಎಷ್ಟು ಪೇಸ್ಟ್ ಮಾಡೈತಿದು, ಎಷ್ಟು ಚೆಂದಾಗಿರ್ತೈತೆ ಹೂರಣ. ಯಾಕಂದ್ರೆ ಬ್ಯಾಳೆ ಕರೆಕ್ಟ್ ಕುದಿಬೇಕು, ಅದಕ್ಕೆ ಬೆಲ್ಲನೂ ಕರೆಕ್ಟಾಗಿ ಕುದಿಸ್ಕೋಬೇಕು ಹಾಕಿ. ಇದು ಮೇನ್ ಇರ್ತೈತೆ ರೀ ಇದ್ರಾಗ. ಹೂರ್ಣ ಸರಿಯಾಗಿ ಬತ್ತಂದ್ರೆ ಹೋಳ್ಗೆ ಚಂದ ಬರ್ತಾವೆ. ಈಗ ನೋಡಿರಿ, ನಾನು ಒಂದು ಇದರಲ್ಲಿ ಒಂದು ಇದನ್ನು ಗೋಧಿ ಹಿಟ್ಟು ಹಾಕೊಂಡೇನಿ, ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕೊಂಡೆ, ಒಂದು ಅರ್ಧ ಬೌಲ್. ಇದಕ್ಕೆ ಉಪ್ಪು ಹಾಕೊಳಕ್ತಾನೆ, ಒಂದು ಸ್ವಲ್ಪ ಉಪ್ಪು ಹಾಕೋಬೇಕಲ್ರಿ ಹೋಳ್ಗೆ ಹಿಟ್ಟಿಗೆ. ಚಪಾತಿಗೆ ಹೆಂಗೆ ಹಾಕೋತೇವೆ ಹಂಗೆ ಉಪ್ಪು ಹಾಕೊಳಕ್ತಾನೆ. ಉಪ್ಪು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದಬೇಕು. ಇದೊಂದು ಸ್ವಲ್ಪ ಮೆತ್ತಗಾಗ್ಬೇಕು ಹಿಟ್ಟು. ಚಪಾತಿ ಹಿಟ್ಟಿನಕಿಂತನೂ ಹೋಳ್ಗೆ ಹಿಟ್ಟು ಮೆತ್ತಗಿರ್ಬೇಕು ರೀ. ಈಗ ನಾನು ತೋರಿಸ್ ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಬೇಕು ಫಸ್ಟಿಗೆ, ಅಂದ್ರೆ ಅದನ್ನ ಮಿದ್ಕೊಳಕ್ಕೆ ಬರ್ತೈತಿ. ಈಗ ನೋಡಿರಿ, ಇದು ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೊಳಕ್ತಾನೆ ಹಿಟ್ಟು. ಸ್ವಲ್ಪ ನೀರು ಹಾಕೋಬೇಕು ಇದಕ್ಕೆ. ಇದು ಹೋಳ್ಗೆ ಹಿಟ್ಟು ನೆನೆದ್ರೆ ನೆನಿಬೇಕು ರೀ, ಒಂದು 2 ತಾಸು ನೆನಿಬೇಕಿದು ಹಿಟ್ಟು. ಅದಕ್ಕೆ ಇದನ್ನು ಫಸ್ಟ್ ನಾದಿಡಬೇಕು. ನಾದಿಟ್ಟು ನಾವೆಲ್ಲನೂ ಮಾಡ್ಕೊಳದ್ರಾಗನ ಇದು ಹಿಟ್ಟು ನೆನೆದು ಬಿಟ್ಟಿರ್ತೈತೆ ರೀ. ಈಗ ಪೂರ್ತಿಯಾಗಿ ನೆನೆದು ಬಿಟ್ಟಿರ್ತೈತಿ. ಅವಾಗ ಹೋಳ್ಗೆ ಚಂದ ಬರ್ತಾವೆ ರೀ. ಹೂರಣ ಹಿಟ್ಟು ಎರಡೂ ಕರೆಕ್ಟ್ ಆದವು ಅಂದ್ರೆ ಹೋಳ್ಗೆ ಆರಾಮಾಗಿ ಬರ್ತಾವೆ. ಈಗ ನೋಡಿರಿ, ಇದು ಹಿಟ್ಟು ಮೆತ್ತಗೆ ನಾದೇನು ನಾನು, ಹಿಂಗಾಗ್ಬೇಕು ನೋಡಿರಿ. ಇಷ್ಟು ಮೆತ್ತಗೆ ನಾದೆ ಅದಕ್ಕೊಂದು ಸ್ವಲ್ಪ ಆಯಿಲ್ ಹಾಕಿಡ್ಬೇಕಾಗ್ತತಿ. ಈಗ ನೋಡಿರಿ, ಇದಕ್ಕೆ ಆಯಿಲ್ ಹಾಕಿ ಇಡ್ತೀನಿ ನಾನು. ಅಂದ್ರೆ ಇದು ಎಲ್ಲ ಕೂಡ್ಕೊಂಡಿರ್ತೈತಿ, ಮೆತ್ತಗೆ ಚೆಂದಾಗಿರ್ತೈತಿ, ನೆನಿತೈತಿ ಹಿಟ್ಟು. ಈ ನೆನೆ ಸಲಾಗಿನ ಇದನ್ನ ಫಸ್ಟಿಗೆ ನಾದಿಡ್ಬೇಕ್ರಿ. ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕಿ ನಾನು ನಾದಿಟ್ಕೊಳಕ್ತೇನೆ. ಇದನ್ನ ಉಳ್ದಿದ್ದೆಲ್ಲ ಮಾಡ್ಕೊಂಡು ಬರೋದ್ರಾಗನ ಅದು ಹಿಟ್ಟು ನೆನೆದಿರ್ತೈತಿ. ಈಗ ಇದು ರೆಡಿ ಆಗೈತಿ ಇದು ಹಿಟ್ಟು. ಇದಕ್ಕೆ ಒಂದು ಸ್ವಲ್ಪ ಮುಚ್ಚಿಟ್ಬಿಡ್ತೇನೆ ರೀ ನಾನು. ಈಗ ನೋಡಿರಿ, ಹಿಟ್ಟು ಎಷ್ಟು ಚಂದ ನೆನೆದೈತಿ. ಹೋಳ್ಗೆ ಹದಕ್ಕೆ ಹಿಟ್ಟು ರೆಡಿ ಆಗೈತಿ. ಈಗ ಒಟ್ಟು ಅಂಟಂಗಿಲ್ಲ ನೋಡಿರಿ, ಇದು ಕೈಗೂ ಅಂಟ್ಕೊಳಂಗಿಲ್ಲ. ಆಯಿಲ್ ಹಾಕಿಟ್ಟಿದ್ರಿಂತ್ರ ಚಂದ ಬಂದಿರ್ತೈತೆ ಅದು ನೆನೆದು. ಈಗ ನೋಡಿರಿ, ಇದು ನೆನೆದಿದ್ದ ಹಿಟ್ಟನ್ನು ನಾನು ಒಂದು ಉಳ್ಳಿ ಮಾಡ್ಕೊಂಡು ತೊಗೊಂಡು ಅದ್ರೊಳಗೆ ಹೂರಣ ಸ್ಟಫ್ ಮಾಡ್ತೀನಿ. ಹೂರಣ ನೋಡಿರಿ, ಇದನ್ನು ಒಂದು ಉಂಡೆ ಅಷ್ಟು ಹೂರಣ ತೊಗೊಂಡು ಇದನ್ನ ಹಿಂಗೆ ಚಂದಂಗೆ ಕೈಯಾಗ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಇದ್ರೊಳಗಿಟ್ಟು ಅದನ್ನ ತುಂಬಬೇಕ್ರಿ. ಇಷ್ಟು ನೋಡಿರಿ, ಈಗ ಹೆಂಗೆ ತುಂಬ ತೋರಿಸ್ತೀನಿ ನಾನು. ಹಿಂಗೆ ಅದು ಮೆತ್ತಗೆ ಇರ್ಬೇಕ್ರಿ, ಅದು ಹಿಟ್ಟು ಅಂಟ್ಕೋಬಾರ್ದು ಕೈಗೆ. ಈಗ ನೋಡಿರಿ, ಪೂರ್ತಿಯಾಗಿ ಅದನ್ನು ಸ್ಟಫ್ ಮಾಡಿದ್ನಿ. ಈಗ ನಾವು ಆರಾಮಾಗಿ ಇದನ್ನ ಹೋಳ್ಗೆ ಮಾಡ್ಬೋದು. ಈಗ ಸ್ವಲ್ಪ ಆಯಿಲ್ ಹಾಕ್ಕೋಬೇಕು ಇದಕ್ಕೆ. ಆಯಿಲ್ ಹಾಕಿದ್ರಿಂತ್ರನ ಅದು ಹೋಳ್ಗೆ ಚಂದ ಬರ್ತೈತಿ. ಈಗ ಆಯಿಲ್ ಹಾಕಿನ ಇದೇ ಥರ ಮಾಡಾಕತ್ತಾನ. ಹಿಂಗೂ ಮಾಡ್ಬೋದು ರೀ, ಅದ್ರಲ್ಲೇನೂ ಮಾಡ್ಬೋದು. ಈಗ ನೋಡಿರಿ, ಇದು ಹೋಳ್ಗೆ ಕರೆಕ್ಟಾಗಿ ಬಂದಿರ್ತೈತಿ. ಇದಕ್ಕೆ ಎಣ್ಣೆ ಹಾಕಿ ಇದನ್ನು ಮಾಡ್ಬೇಕು ರೀ, ಬೇಯಿಸ್ಬೇಕು. ಈಗ ಇದು ಹೋಳ್ಗೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ, ಒಳ್ಳೆ ಸಾಂಪ್ರದಾಯಿಕ ಅಡುಗೆ. ಮತ್ತು ಯಾವಾಗಲೂ ನಾವು ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆ ಇದ್ದಾಗ, ಅಮಾವಾಸ್ಯೆ ಇದ್ದಾಗ, ಯಾವುದೋ ಒಂದು ದೇವ್ರದ್ದು ಇದು ಇದ್ದಾಗ ಈ ಬ್ಯಾಳಿಗೆ ಹಾಕೋದು ಬ್ಯಾಳಿಗೆ ಹಾಕೋದು ಅಂತಿರ್ತಾರಲ್ಲ ರೀ. ಹೋಳ್ಗೆನಾದರೂ ಕಡುಬಾದರೂ ಮಾಡ್ತಿರ್ತಾರೆ. ಆದ್ರೆ ಹೋಳ್ಗೆ ಮಾಡೋದ್ರಿಂತ ಹೋಳ್ಗೆ ಇಂತ್ರ ಟೇಸ್ಟ್ ಬರ್ತಾವೆ ರೀ ಹೋಳ್ಗೆ ಇದ್ರಕ್ಕಿಂತನೂ. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನಕ್ಕೆ ಭಾಳ ಬೆಸ್ಟ್ ಆಗ್ತಾವೆ. ಇದನ್ನು ಮಾಡಿರಿ ನೀವು, ಇದೇ ಥರ ಮಾಡಿರಿ, ಚಂದ ಬರ್ತಾವೆ ಹೋಳ್ಗೆ. ಹೂರಣ ಸಣ್ಣ ಮಾಡ್ಕೊಳ್ಳೋದು ಒಂದು ಇದ್ರೊಳಗೆ ಇದು ಇರ್ತೈತೆ ರೀ. ಅದು ಸಣ್ಣ ಆತಂದ್ರೆ, ಹಿಟ್ಟು ಚೆನ್ನಾಗಿ ಬಂತಂದ್ರೆ ಹೋಳ್ಗೆ ತಾನೇ ಚಂದ ಬರ್ತಾವೆ. ನಾಳೆ ಅಮಾವಾಸ್ಯೆ ಇರೋದ್ರಿಂತ ನಾನು ಇದನ್ನ ಮಾಡಾಕ್ತೇನೆ ನೋಡಿರಿ. ಈಗ ಎಣ್ಣೆ ಹಾಕಿ ಚೆಂದಾಗ ಇದನ್ನು ಬೇಯಿಸ್ಬೇಕು ರೀ. ಈಗ ನೀವು ಬೆಲ್ಲ ಮಾತ್ರ ಚಂದಂಗೆ ಬೆಲ್ಲ ಹಾಕಿದ್ರಂದ್ರೆ, ಆರ್ಗ್ಯಾನಿಕ್ ಬೆಲ್ಲ ಹಾಕೀನಿ ನಾನು ಇದಕ್ಕೆ. ನೀವು ಬೆಲ್ಲವನ್ನು ನೋಡಿ ಹಾಕಿದ್ರಿಂತ್ರ ಅದು ಕರೆಕ್ಟಾಗಿ ನೋಡಿ ಹಾಕಿದ್ರೆ ಟೇಸ್ಟ್ ಬರ್ತಾವೆ. ಈ ಹೋಳ್ಗೆ ಟೇಸ್ಟನ್ನು ಬೇರೆ ಇರ್ತಾವಲ್ಲ ರೀ, ಕಡಲೆಬೇಳೆ ಹೋಳ್ಗಿದು. ನೋಡಿರಿ, ಈಗ ಕರೆಕ್ಟಾಗಿ ಇದು ಬಂದೈತೆ ರೀ ಹೋಳ್ಗೆ. ಹಿಂಗೆ ಇದನ್ನು ಇನ್ನೊಂದು ಸಲ ಹಿಂಗೆ ಮಾಡಿ ಈಗ ನೋಡಿರಿ ಕಲರ್ ಬಂದೈತೆ, ಅದು ತೆಗೆದು ಬಿಡ್ತೀನಿ ನಾನು ಹೋಳ್ಗೆ. ಉರಿ ಮೀಡಿಯಮ್ ಆಗಿ ಇದನ್ನಿಟ್ಟು ಫ್ಲೇಮ್ ಇಟ್ಟು ಮಾಡ್ಬೇಕು ರೀ ಅವ್ನು. ಈಗ ನೋಡಿರಿ, ಇದನ್ನು ತೋರಿಸ್ತೀನಿ ನಾನು. ಒಟ್ಟು ಅಂಟಂಗಿಲ್ಲ ಕೈಗೆ, ನೆನೆದು ಬಿಟ್ಟೈತಿ. ಈಗ ಜಾಸ್ತಿ ಎಣ್ಣೆ ಒಳಗನೆ ಇರ್ತೈತಲ್ಲ ರೀ, ಅದಕ್ಕೆ ನೆನೆದು ಬಿಟ್ಟಿರ್ತೈತಿ. ಇದನ್ನು ಇನ್ನೊಂದು ಸಲ ಹಿಂಗೆ ಉಂಡೆ ತೊಗೊಂಡು ಇದ್ರೊಳಗಿಟ್ಟು ಸ್ಟಫ್ ಮಾಡಿ ಹೋಳ್ಗೆ ಮಾಡ್ಬೇಕು ರೀ. ಈಗ ನೋಡಿರಿ, ಇದು ಪೂರ್ತಿಯಾಗಿ ಚಂದಂಗೆ ಇದನ್ನ ಇದು ತುಂಬೋದೂ ಎಲ್ಲೂ ಹೊರಗೆ ಬರಬಾರ್ದು ರೀ. ಅದು ಹೂರಣ ಏನು ಹೊರಗೆ ಬರಬಾರ್ದು. ಇದೆರಡನ್ನು ಮಿಕ್ಸ್ ಆಗಿರ್ಬೇಕು ಅದೆರಡು.
ನೋಡಿರಿ, ಈಗ ಚಂದಂಗೆ ಹಿಂಗೆ ಮಾಡಿದ್ರೆ ಹೋಳ್ಗೆ ರೆಡಿ ಆಗ್ತೈತಿ. ಆರಾಮಾಗಿ ಬರ್ತೈತೆ ರೀ ಹೋಳ್ಗೆ. ನೀವು ಏನೂ ಇದನ್ನು ಮಾಡೋದಿಲ್ಲ, ಕಷ್ಟಪಡೋದು. ಯಾಕಂದ್ರೆ ತಗಡಿನ ಮೇಲೆ ಅದು ಜಾರ್ತಿರ್ತೈತಲ್ಲ ರೀ, ಆಯಿಲ್ ಹಾಕಿದ್ರಿಂತ್ರ ಅದು ಚಂದಾಗ ದೊಡ್ಡದಾಗ್ಬಿಡ್ತೈತಿ. ಈಗ ನೋಡಿರಿ, ಕರೆಕ್ಟಾಗಿ ಬಂದೈತಿ ಇದು. ಬೆಲ್ಲ ಸರಿಯಾಗಿ ಹಾಕ್ರಿ ಅಂದ್ರೆ ಟೇಸ್ಟ್ ಬರ್ತಾವೆ. ಕಡಿಮೆ ಹಾಕಬಾರ್ದು ರೀ ಬೆಲ್ಲ. ಕಡಿಮೆ ಹಾಕಿದ್ರೆ ಹೋಳ್ಗೆ ಟೇಸ್ಟ್ ಬರೋಂಗಿಲ್ಲ. ಅದಕ್ಕೆ ಏನು ಮಾಡ್ತಾರೆ ರೀ, ಬ್ಯಾಳೆಯನ್ನು ಪೂರ್ತಿಯಾಗಿ ಕುದ್ಸಂಗಿಲ್ಲ ಅದನ್ನ. ಒಂಚೂರು ಹಿಂಗೆ ಕೈಲೇ ಹಿಂಗೆ ಹಿಡಿದ್ರೆ ಅದು ಮ್ಯಾಶ್ ಆಗ್ಬೇಕು, ಹಂಗಿರ್ಬೇಕು ಬ್ಯಾಳೆ. ಈಗ ನೋಡಿರಿ, ಇದು ಹೊರಗೆ ಬಂದಿಲ್ಲ. ಈಗ ಎಣ್ಣೆ ಹಾಕ್ಬೇಕು ರೀ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನ ಬೆಂದತಿಲ್ಲೋ ನೋಡಿ ಸ್ವಲ್ಪ ಮೀಡಿಯಮ್ ಆಗಿ ಇಡ್ಬೇಕು ರೀ ಫ್ಲೇಮ. ಮತ್ತು ಈಗ ನಾನು ಅದನ್ನ ತಿರುಗಿಸಿ ಹಾಕ್ತೀನಿ. ಈಗೆಲ್ಲ ಕಲರ್ ಬರಾಕ್ತೈತೆ ನೋಡಿರಿ, ಕಲರ್ ಬರಾಕ್ತೈತಿ. ಈಗ ನಾನು ಅದನ್ನ ಹಿಂಗೆ ತೋರಿಸ್ತೀನಿ. ಈಗ ನೋಡಿರಿ, ಎಷ್ಟು ಚಂದ ಕಲರ್ ಬಂದೈತಿ. ಇದೇ ಥರ ಹೋಳಿಗೆ ಬರ್ತಾವೆ ರೀ, ಮೆತ್ತಗೆ ಬರ್ತಾವೆ, ಚಂದ ಬರ್ತಾವೆ ರೀ, ಮತ್ತು ಟೇಸ್ಟ್ ಆಗಿರ್ತಾವೆ. ಈಗ ನೋಡಿರಿ, ಎಷ್ಟು ಮಸ್ತ್ ಬಂದೈತಿ. ಕಲರು ಹಿಂಗೆ ಬರ್ತಾವೆ ರೀ ಇವು. ಆಯಿಲ್ ಮಾತ್ರ ಹಾಕಿ ಎಣ್ಣೆ ಇದು ಹಿಟ್ಟು ನಾದಿದಾಗ ಆಯಿಲ್ ಹಾಕೋದ ಒಂದು ಟಿಪ್ ರೀ ಅದು. ಅದನ್ನು ಮರಿಬಾರ್ದು ರೀ. ಅಂದ್ರೆ ಅದು ಕೈಗೆ ಅಂಟ್ಲಾರ್ದ ಚಂದ ಬರ್ತಾವೆ ಹೋಳಿಗೆ. ಈಗ ನೋಡಿರಿ, ಇದೊಂದು ಮಸ್ತಾಗಿರ್ತವಂಥ ಗರಿ ಗರಿ ಆಗಿನೂ ಬರ್ತಾವೆ, ಮಸ್ತ್ ಬರ್ತಾವೆ, ಕಲರ್ ಚಂದ ಆಗ್ಬೇಕು. ಇದನ್ನು ಹಾಲು ಹಾಕ್ಕೊಂಡು ತಿಂತಾರೆ ರೀ, ತುಪ್ಪ ಹಾಕ್ಕೊಂಡು ತಿಂತಾರೆ. ಹಾಲು ತುಪ್ಪ ಎರಡನ್ನೂ ಹಾಕ್ಕೊಂಡು ಹೋಳ್ಗೆ ತಿಂದುಬಿಟ್ರೆ ಭಾಳ ಟೇಸ್ಟ್ ಆಗಿರ್ತಾವೆ ರೀ. ನೋಡಿರಿ, ಈಗ ಇದು ಪೂರ್ತಿಯಾಗಿ ಕಲರ್ ಬಂದೈತಿ ಮತ್ತು ಮಸ್ತ್ ಆಗೈತಿ. ಈಗ ನಾನು ಅದನ್ನ ಸರ್ವ್ ಮಾಡ್ತೀನಿ ರೀ. ಇವೆಲ್ಲ ಹೋಳಿಗೆ ಇಟ್ಟನಿ, ಬಿಸಿ ಬಿಸಿ ಅದಾವ ಅಗ್ದಿ. ಅದಕ್ಕೆ ಬಿಸಿ ಹಾಲು ತುಪ್ಪ ಎಲ್ಲ ಹಾಕ್ಕೊಂಡು ತಿಂದುಬಿಟ್ರೆ ಒಳ್ಳೆ ಸಾಂಪ್ರದಾಯಿಕ ಅಡಿಗೆ ಅಲ್ರಿ ಇದು. ಹೋಳಿಗೆ ಊಟ ಮಸ್ತಾಗಿರ್ತೈತಿ. ಈಗ ನೋಡಿರಿ, ಅದಕ್ಕೆ ತುಪ್ಪ ಹಾಲು ಎರಡನ್ನೂ ನಾನು ತುಪ್ಪ ಹಾಲು ಎರಡನ್ನೂ ಇಟ್ಟೀನಿ. ಈಗ ನೋಡಿರಿ, ಮಸ್ತಾಗಿದ್ದಂಥ ಹೋಳ್ಗೆ ನೀವು ಮಾಡಿ ನೋಡಿರಿ. ಉಪ್ಪಿನಕಾಯಿ ತಿನ್ಬೇಕಂತ ಹೇಳಿ ಇದ್ರ ಜೊತೆ ಇಟ್ಟೈತಿ. ಈಗ ಎಲ್ಲ ಉಪ್ಪಿನಕಾಯಿ ಎಲ್ಲ ಹಚ್ಚೈತಿ. ಇದು ಈ ಕಡೆ ನಮ್ಮ ಉತ್ತರ ಕರ್ನಾಟಕದಾಗ ದಾನಮ್ಮ ದೇವಿದು ಭಾಳ ವಿಶೇಷ ಇರ್ತೈತೆ ರೀ. ಪಾದಯಾತ್ರೆ ಹೋಗ್ತಿರ್ತಾರೆ ಎಲ್ಲರೂ ದಾನಮ್ಮ ದೇವಿಗೆ. ಆಕಿಗೆ ಹೋಳಿಗೆ ಎಡೆ ಅಂದ್ರೆ ಭಾಳ ವಿಶೇಷವಾದ ಒಂದು ಇದು ಎಡೆ ಇರ್ತೈತಿ. ಅದಕ್ಕೆ ನಾನು ಇವತ್ತು ಗುಡ್ಡಾಪುರದ ದಾನಮ್ಮ, ಗುಡ್ಡಾಪುರಕ್ಕೆ ಹೋಗ್ತಿರ್ತಾರಲ್ರಿ ಜನ ಎಲ್ಲ ಪಾದಯಾತ್ರೆ, ಅದಕ್ಕೆ ನೆನಪು ಮಾಡ್ಕೊಂಡು ನಾನು ಇವತ್ತು ಹೋಳ್ಗೆ ಬಿಡ್ಬೇಕಂತ ಹೇಳಿ ಹೋಳ್ಗಿನ ವಿಡಿಯೋ ಮಾಡಿ ತೋರ್ಸೇನಿ.